ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕದಲ್ಲಿ kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಮಗೆ ಎಷ್ಟೋ ವರ್ಷ ಆದಮೇಲೆ ಈ ಥರದ್ದು ಒಂದು ಸಮಯ ಬಂದಿದೆ ಅಂತ ಅನ್ನಿಸ್ತದೆ. ಯಾಕೆ ಅಂದರೆ ಇವತ್ತು ನಮ್ಮ ಮಗಳಿಗೆ ಅವಳ ಫ್ರೆಂಡಿಂದು ಬರ್ತ್ಡೇ ಇದೆ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಈಗ ಬರೀ ಮಕ್ಕಳನ್ನಷ್ಟೇ ಡ್ರಾಪ್ ಮಾಡಬೇಕು ಅಂತ ಹೇಳಿದರು, ಪೇರೆಂಟ್ಸಿಗೆ ಅಲೋ ಇರಲಿಲ್ಲ. ಹಾಗಾಗಿ ಅವಳು ಹೋಗಿದ್ದಾಳೆ. ಫಾರ್ the first time ಅವಳು ಹುಟ್ಟಿದ ಮೇಲೆ ನಮಗೆ ಅವಳು ಇಲ್ದೇ ಅಂದರೆ ಸ್ವಲ್ಪ ಹೊತ್ತು ಸಮಯ ಕಳೆಯೋಂಥ ಸಮಯ ಸಿಕ್ಕಿದೆ ನಮಗೆ. ಅದಕ್ಕೋಸ್ಕರ ನಾನು ಮತ್ತು ಇವರಿಬ್ಬರು ಸೇರಿಕೊಂಡು ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಹೊರಗೆ ಬಂದಿದ್ದೀವಿ. ಸೊ ಆಲ್ಮೋಸ್ಟ್ 6 ವರ್ಷ, 6-7 ವರ್ಷದ ಮೇಲಾಗಿತ್ತು ನಾವು ಇಬ್ಬರೇ ಈ ಥರ ಬಂದು. ಹಾಗಾಗಿ ಅವಳು ಹುಟ್ಟಿದ ಮೇಲೆ ಅಂತೂ ಎಲ್ಲೂ ನಾವಿಬ್ಬರೇ ಅವಳನ್ನ ಬಿಟ್ಟು ಹೋಗೇ ಇಲ್ಲ. So for the first time ನೋಡ್ತಾ ಇರ್ಬೋದು, ಅವಳ ಸೀಟ್ ಕೂಡ ಖಾಲಿ ಖಾಲಿ ಇದೆ. ಸೊ ಭಾಳ ವರ್ಷ ಆಗಿತ್ತು. ಸೊ ಹಾಗಾಗಿ ನಾವಿವತ್ತು ಊಟಕ್ಕೆ ಹೊರಗೆ ಬಂದಿದ್ದೀವಿ. ಸೊ ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಅಲ್ಲಿ ಏನೇನು ಊಟ ಇರುತ್ತೆ, ಹಾಗೆಯೇ ನಮಗೆ ನಾವು ಅಂದರೆ ಏನೇನೆಲ್ಲ ಇಷ್ಟಪಟ್ಟು ತಿಂತೀವಿ, ಇಂಥದ್ರ ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಯಾಕೆ ಈ ಥರ ರೆಡಿ ಆಗಿದ್ದೀವಿ ಅಂತಂದರೆ ಇಲ್ಲಿ ಎಷ್ಟು ಚಳಿ ಇದೆ ಅಂತಂದರೆ ಆಲ್ಮೋಸ್ಟ್ ಟೆಂಪ್ರೇಚರು ನಮಗೆ -5 ಡಿಗ್ರಿ ತನಕನೂ ಡ್ರಾಪ್ ಆಗಿದೆ. ಹಾಗಾಗಿ ಈ ಚಳಿಗೆ ನಾವು, ಅದರಲ್ಲೂ ಇಂಡಿಯನ್ ಬಾಡಿ, ಈ ಚಳಿಗೆ ನಾವು ತಡ್ಕೊಳಕ್ಕೆ ಆಗೋದಿಲ್ಲ ನಮಗೆ. ಹಾಗಾಗಿ ನಾವು ಹೊರಗಡೆ ಬರ್ಬೇಕಂತಂದರೆ ಫುಲ್ ಕಂಪ್ಲೀಟ್ ಪ್ಯಾಕ್ ಆಗಿ ಬರಬೇಕು. ನೋಡ್ತಾ ಇರ್ಬೋದು, ಅವರು ಇಯರ್ ಮಫು, ಸ್ಕಾರ್ಫು, ಜಾಕೆಟ್ ಎಲ್ಲ ಹಾಕೊಂಡಿದ್ದಾರೆ. ನಾನು ಕೂಡ ear muff, scarf, sorry, ear muff, jacket ಎಲ್ಲ ಹಾಕೊಂಡಿದ್ದೀನಿ. ಸೊ ಇಷ್ಟು ಹಾಕೊಂಡ್ರು ನಮಗೆ ಚಳಿ ತಡೆಯೋಕೆ ಆಗೋದಿಲ್ಲ ಒಂದೊಂದ್ಸಲ. ಸೊ ಅಷ್ಟು ಅಂದರೆ ಜಾಸ್ತಿ ಹೊತ್ತು ನಾವು ಕುತ್ಕೊಂಡಿದ್ರೆ, ಕಾರ್ ಹೀಟ್ ಆಗದೇ ಇದ್ದರೆ ಜಲ್ದಿ, ಸೊ ನಮಗೆ ತುಂಬಾ ಚಳಿ ತಡೆಯೋಕೆ ಆಗೋದಿಲ್ಲ. ಹಾಗಾಗಿ ಎಲ್ಲನೂ ಫುಲ್ ಈ ಟೈಮಲ್ಲಿ ಏನಾದರೂ ಹೊರಗೆ ಬರ್ಬೇಕಂದ್ರೆ ಕಂಪ್ಲೀಟಾಗಿ ಪ್ಯಾಕಾಗಿ ಬರಬೇಕು. ಒಂದೊಂದ್ಸಲ ಅದಕ್ಕೋಸ್ಕರ ಬರೋಕ್ಕೆ ಬೇಜಾರಾಗುತ್ತೆ. ಅದು ಈ ಥರ ರೆಡಿ ಆಗ್ಲಿಕ್ಕೇ ನಮಗೆ ಎಷ್ಟು ಹೊತ್ತು ಟೈಮ್ ತಗೊಳುತ್ತೆ. ಹಾಗಾಗಿ ಒಂದೊಂದ್ಸಲ ಬರೋದಕ್ಕೆ ಬೇಜಾರಾಗುತ್ತೆ. ಬಟ್ ಈ ಥರ ಟೈಮ್ ನಮಗೆ ತುಂಬ ವರ್ಷ ಆದ್ಮೇಲೆ ಸಿಕ್ಕಿರೋದ್ರಿಂದ ಮನಸ್ಸು ಮಾಡಿ, ಗಟ್ಟಿ ಮನಸ್ಸು ಮಾಡಿ ನಾವಿಬ್ಬರು ಇವತ್ತು ಹೊರಗಡೆ ಬಂದು ಊಟ ಮಾಡಕ್ಕೆ ಬಂದಿದ್ದೀವಿ.
ನಾವಿವಾಗ ಹೋಗ್ತಾ ಇರೋದು ಮೊಘಲ್ ಎಕ್ಸ್ಪ್ರೆಸ್ ಅಂತ ಹೇಳಿ ಈ ಹೋಟೆಲಿಗೆ. ಇಲ್ಲಿ 7 ದಿನವೂ ಲಂಚ್ ಬೊಫೆ ಇರುತ್ತೆ. ಸೊ ನಮಗೆ ಓಕೆ ಅನ್ನಿಸ್ತು. ಹಾಗಾಗಿ ಆಮೇಲೆ ಇಲ್ಲಿ ಸ್ವಲ್ಪ ವೆಜ್ ಆಪ್ಷನ್ಸ್ ಚೆನ್ನಾಗಿರುತ್ತೆ, ಜೊತೆಗೆ ರೀಸನಬಲ್ಲು ಕೂಡ ರೇಟು. ಹಾಗಾಗಿ ನಾವು ಇದು ಹೋಟೆಲ್ ಚೂಸ್ ಮಾಡಿದ್ವಿ. ಹಾಗೆಯೇ ಒಳಗೆ ಹೋಗುವಾಗ ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೋದಾಗ ನೋಡ್ತಾ ಇರ್ಬೋದು ಪಾನಿಪುರಿ, ಯಾವಾಗೂ ಪಾನಿಪುರಿ ಮಾತ್ರ ಮಿಸ್ ಇರಲ್ಲ ಇಲ್ಲಿ. ಸೊ ನಮಗೆ ಸ್ವಲ್ಪ ಪಾನಿಪುರಿ ಇಷ್ಟ, ಹಾಗಾಗಿ ನಾವು ಬಂದ್ವಿ. ಹಾಗೆಯೇ ಫ್ರೂಟ್ ಸಲಾಡ್ ಇದೆ, ಹಾಗೆಯೇ ಎಲ್ಲ ವೆಜ್ ಐಟಮ್ಸ್ ನೋಡಿ, ಪನ್ನೀರಿಂದಿದೆ, ದಾಲ್ ಇದೆ, ಫ್ರೈಡ್ ರೈಸ್ ಇದೆ, ಸಾರಿ ಜೀರಾ ರೈಸ್ ಇದೆ, ವೆಜ್ ಮಂಚೂರಿಯನ್ ಇದೆ, ಹಾಗೆಯೇ ಫ್ರೈಡ್ ರೈಸ್ ಇದೆ, ಆಮೇಲೆ ನೂಡಲ್ಸ್ ಇದೆ. ಸೊ ಒಂದು 3ರಿಂದ 4 ಥರದ್ದು ಕರೀಸ್ ಇತ್ತು. ಹಾಗೆಯೇ ದೋಸೆ, ಇಲ್ಲಿ ದೋಸೆ ನಾವು ಹೇಳ್ದಾಗೆ ಅಲ್ಲೇ ಮಾಡಿಕೊಡ್ತಾಯಿದ್ರು. ನಮಗೆ ದಾವಣಗೆರೆಯವರಿಗೆ ದೋಸೆ ಅಂದರೆ ತುಂಬಾ ಇಷ್ಟ. ಆದರೆ ಏನು ಮಾಡ್ತೀರಾ, ಅಲ್ಲಿ ಒಂದು ಚೂರು ಮಿಸ್ ಆದ್ರೂ ಕೂಡ ನಮಗೆ ದೋಸೆದ ಟೇಸ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ದಾವಣಗೆರೆಯವರಿಗೆ. ಯಾಕಂದರೆ ನಾವು ದಾವಣಗೆರೆಯಲ್ಲಿ ದೋಸೆ ತಿಂದು ತಿಂದು ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಅದಾದಮೇಲೆ ನಾವು ಊಟ ತೊಗೊಂಡ್ವಿ. ಸೊ ಎಲ್ಲನೂ ಟೇಸ್ಟ್ ಮಾಡಿದ್ವಿ, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು ಊಟ. ಆಪ್ಷನ್ಗಳು ಚೆನ್ನಾಗಿದ್ವು, ಹಾಗಾಗಿ ಚೆನ್ನಾಗಿ ಟೇಸ್ಟ್ ಮಾಡಿದ್ವಿ. ನಾವು ಮೊದಲೇ ಆರ್ಡರ್ ಮಾಡಿದ್ರಿಂದ ದೋಸೆ ನಾವು ಇಷ್ಟು ಟೇಸ್ಟ್ ಮಾಡೋಷ್ಟೊತ್ತಿಗೆ ದೋಸೆ ಕೂಡ ಬಂತು. ನಾ ಹೇಳ್ದಂಗೆ ಅದು ಟೇಸ್ಟ್ ಅಷ್ಟಕ್ಕಷ್ಟೇ ಇತ್ತು. ನಮಗೆ ಮೇಯ್ನಾಗಿ ವೆಜ್ ಅಲ್ವಾ, ಹಾಗಾಗಿ ನಮಗೆ ಸ್ವೀಟ್, ನನಗೂ ಮತ್ತು ಇವ್ರಿಗೆ ಇಬ್ಬರಿಗೂ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸ್ವೀಟ್ ಕೂಡ ಆಪ್ಷನ್ ನೋಡಿದ್ವಿ. ಆದರೆ ಇವರು ಖೀರ್ ಮಾಡಿದರು ಇವತ್ತು.
ಒಂದು ಸ್ವೀಟು ಅನ್ನದ್ದು ಇಲ್ಲೇ ನಮಗೊಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಸೊ ನೆಕ್ಸ್ಟ್ ಸ್ವೀಟ್ ಏನಂತ ನೋಡೋಣ ಅಂದ್ಕೊಂಡ್ವಿ.
ಬೀಟ್ರೂಟ್ ಹಲ್ವಾ ಮಾಡಿದರು. ಸೊ ಯೂಶ್ವಲಿ ಬೀಟ್ರೂಟಿಂದ ಪಲ್ಯ ತಿಂದ ಅಭ್ಯಾಸ ನಮಗೆ, ಹಲ್ವಾ ತಿಂದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಟ್ the end.
ನಾವಿವಾಗ ಊಟ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನಮಗೆ ವೆಜ್ ಅವರಿಗೆ ಆಪ್ಷನ್ಸ್ ಕಡಿಮೆನೆ, ಅಂದರೆ ರೆಸ್ಟೋರೆಂಟ್ಸ್ ಕೂಡ ಕಡಿಮೆನೆ ನಮಗೆ. ನಾನ್ ವೆಜ್ ಅವರಿಗಂದರೆ ಎಲ್ಲ ಕಡೆಗೂ ಸಿಗುತ್ತೆ, ಬಟ್ ನಮಗೆ ವೆಜ್ ಅವರಿಗೆ ತುಂಬಾ ಆಪ್ಷನ್ಸ್ ಕಡಿಮೆ. ಹಾಗಾಗಿ ಅದರಲ್ಲೂ ನಾವು ಸ್ವಲ್ಪ ಹೊರಗಡೆ ತಿನ್ನೋದು ಅವೆಲ್ಲ ಸ್ವಲ್ಪ ನಮಗೂ ಇಷ್ಟ ಆಗಲ್ಲ ಅಷ್ಟು. ಬಟ್ ಈ ಥರ ಟೈಮ್ ತುಂಬ ದಿನ ಆದ್ಮೇಲೆ ಸಿಕ್ಕಿದೆ ಅಂತ ಹಾಗೆ ಬಂದ್ವಿ. ಬಟ್ ಊಟ ಚೆನ್ನಾಗಿತ್ತು. ಇರೋ ವೆಜ್ ರೆಸ್ಟೋರೆಂಟ್ಸ್ ಆಪ್ಷನಲ್ಲಿ ಇದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ನಾವು ಏನಾದರೂ ಮನ್ಸು ಮಾಡಿ ಹೋಗಬೇಕು ಅಂತಂದರೆ ಈ ರೆಸ್ಟೋರೆಂಟ್ಗೆ ಬರೋದು ನಾವಿರೋ ಪ್ಲೇಸಲ್ಲಿ. ಸೊ ಊಟ ಚೆನ್ನಾಗಿತ್ತು. ಯೂಶ್ವಲಿ ಪಾನಿಪುರಿ ಯಾವಾಗೂ ಇಟ್ಟಿರ್ತಾರೆ, ಹಾಗಾಗಿ ನಮಗೆ ಇಂಡಿಯನ್ಸಿಗೆ ಪಾನಿಪುರಿ ಅಂದರೆ ತುಂಬಾ ಇಷ್ಟ. ಹಾಗೇನೆ ನಾವು ದಾವಣಗೆರೆಯವರಾಗಿದ್ರಿಂದ ಇವತ್ತು ದೋಸೆ ಕೂಡ ಇತ್ತು, ನೀವು ನೋಡಿದ್ರಿ. ಬಟ್ ದೋಸೆ ನಾವಲ್ಲಿ ಇಂಡಿಯಾದಲ್ಲಿ, I mean ದಾವಣಗೆರೆಯಲ್ಲಿ ತಿಂದಿದ್ದಕ್ಕೂ ಆ ಮನಸ್ತೃಪ್ತಿ ಇಲ್ಲಿ ಸ್ವಲ್ಪ ಟೇಸ್ಟ್ ಡಿಫರ್ ಆದ್ರೂ ನಮಗೆ ಅಷ್ಟು ಮನಸ್ತೃಪ್ತಿ ಆಗೋದಿಲ್ಲ. ಬಟ್ ಸ್ಟಿಲ್ ನಾವು ಹಾಗೇನೆ ಒಂದೊಂದು ಟೇಸ್ಟ್ ಮಾಡಿದ್ವಿ. ಬಟ್ ಎಲ್ಲನೂ ಟೇಸ್ಟ್ ಮಾಡಿದ್ವಿ ಅಷ್ಟೇ, ನಾವು ಜಾಸ್ತಿ ತಿನ್ನೋರು ಅಲ್ಲ, ಜೊತೆಗೆ ಹಾಗೇನೆ. ಬಟ್ ಹಾಗಾಗಿ ನಾವು ಒಂದು ಸ್ವಲ್ಪ ಎಲ್ಲನೂ ಟೇಸ್ಟ್ ಮಾಡಿದ್ವಿ. ಓಕೆ, ತಿನ್ಬೋದು, ಬರ್ಬೋದು. ಸೊ ಇದನ್ನ ನಿಮ್ಗೆ ಹೆಂಗೆ ಅನಿಸ್ರಿ ಊಟ ಇವತ್ತಿಂದು?
ಪರವಾಗಿಲ್ಲ ಅಂತ ವಾವ್ ಅಂತದ್ದು ಏನಿರಲಿಲ್ಲ, ಆದರೂ ಓಕೆ ಅಂತ ಏನು ಹೇಳ್ಕೊಳಂಗಿರಲಿಲ್ಲ.
ಅದೇ ಸ್ವೀಟಿಂದ ಇಲ್ಲಿ ಆಪ್ಷನ್ ಸ್ವಲ್ಪ ಇದು ಎಲ್ಲಾನು ರೈಸಲ್ಲೇ ಮಾಡಿಬಿಡ್ತಾರೆ. ಅದಕ್ಕೆ ನಮಗೆ ಯೂಶ್ವಲಿ ನಾವು ಖಾರದವರಲ್ಲ, ಸ್ವೀಟ್ನವರು. ಸೊ ಹಾಗಾಗಿ ಸ್ವೀಟ್ ತಿಂದರೆ ನಮಗೆ ಏನೋ ಒಂದು ಸ್ವಲ್ಪ ಮನಸ್ತೃಪ್ತಿ. ಬಟ್ ಇಲ್ಲಿ ಅದನ್ನು ಕೂಡ ರೈಸಲ್ಲೇ ಮಾಡಿಬಿಟ್ಟಿದ್ರು. ಹಾಗಾಗಿ ಜೊತೆಗೆ ಅದೇನು
ಬೀಟ್ರೂಟಿಂದ ಹಲ್ವಾ.
ಬೀಟ್ರೂಟ್ ಹಲ್ವಾ ಮಾಡಿದ್ರು. ಸೊ ಬೀಟ್ರೂಟ್ ಪಲ್ಯ ತಿಂದು ಇಷ್ಟ, ಬೀಟ್ರೂಟ್ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಬೀಟ್ರೂಟ್ ಪಲ್ಯ ಆದರೆ ಓಕೆ, ಇದು ಬೀಟ್ರೂಟಿಂದ ಹಲ್ವಾ ಮಾಡಿಬಿಟ್ಟಿದ್ರು. ಸೊ ಇದರಿಂದನೇ ಏನಾಗುತ್ತೆ, ನಮ್ಮ ಮೇನ್ ಫುಡ್ ತಿಂದಿರೋದ್ರದ್ದು ಕೂಡ ಅದ್ರದ್ದು ಆ ಸ್ವಾದನ ಸವಿಲಿಕ್ಕೆ ನಮಗೆ ಅಷ್ಟು ತೃಪ್ತಿ ಅನ್ಸೋದಿಲ್ಲ. ಸ್ವೀಟ್ ಅಟ್ the end ಸ್ವೀಟಲ್ಲಿ ನಮಗೆ ಅಟ್ಲೀಸ್ಟ್ ಅದರಲ್ಲಾದರೂ ತೃಪ್ತಿ ಸಿಗ್ತಿತ್ತು, ಅದು ಕೂಡ ಸಿಗಲಿಲ್ಲ ಈ ಸಲ. ಬಟ್ ಸ್ಟಿಲ್ ಊಟ ಅದೇ, ಸ್ವೀಟ್ ಇಷ್ಟಪಡದೇ ಇರೋರಿಗೆ ಊಟ ಓಕೆ ಅನಿಸುತ್ತೆ, ಚೆನ್ನಾಗಿತ್ತು ಅನಿಸುತ್ತೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.